ನಮಸ್ಕಾರ. ವೀರಶೈವ ಲಿಂಗಾಯತರು ಏಕೆ ಹಿಂದೂಗಳು, ಹೇಗೆ ಸನಾತನ ಧರ್ಮಗಳು ಅನ್ನೋ ಅನ್ನುವ ವಿಚಾರ ನಾನು ಹೇಳ್ತೀನಿ ನಿಮಗೆ. ಮೊದಲನೇದಾಗಿ ಶಿವ ಎಂಬ ಎರಡು ಅಕ್ಷರದ ಪದ ಬಂದದ್ದೇ ವೇದಗಳಿಂದ. ಯಾವುದು? ವೇದಗಳಲ್ಲಿ, ಯಜುರ್ವೇದದಲ್ಲಿ, ಕೃಷ್ಣ ಯಜುರ್ವೇದದಲ್ಲಿ, ಶ್ರೀರುದ್ರದಲ್ಲಿ, ಎಂಟನೇ ಅನುವಾಕದಲ್ಲಿ, ಪಂಚಾಕ್ಷರಿ ಮಂತ್ರದಲ್ಲಿ ಶಿವ ಇತ್ಯಕ್ಷರ ದ್ವಯಂ ಅಂತ ಬರುತ್ತೆ. ಅದಕ್ಕೆ ವಿದ್ಯಾಸು ಶ್ರುತಿಕೃಷ್ಟವು ರುದ್ರೈಕಾದಶನಿ ಶ್ರುತವು ತಸ್ಯ ಪಂಚಾಕ್ಷರಿ ತಸ್ಯ ಶಿವ ಇತ್ಯಕ್ಷರ ದ್ವಯಂ ಅಂತ ಹೇಳ್ತಾರೆ. ಅಂದರೆ ವೇದ ವಿದ್ಯೆಗಳಲ್ಲಿ ವೇದ ಉತ್ಕೃಷ್ಟ, ವೇದಗಳಲ್ಲಿ ರುದ್ರ ಉತ್ಕೃಷ್ಟ, ರುದ್ರದಲ್ಲಿ ಎಂಟನೇ ಅನುವಾಕದ ಉತ್ಕೃಷ್ಟ, ಅದರೊಳಗೆ ಪಂಚಾಕ್ಷರಿ ಉತ್ಕೃಷ್ಟ, ಪಂಚಾಕ್ಷರಿ ಶಿವ ಅಂತ ಎರಡು ಅಕ್ಷರ ಉತ್ಕೃಷ್ಟ. ಹಾಗಾಗಿ ಶಿವ ಎಂಬ ಪದವಿ ಅಂದರೆ ಬಸವೇಶ್ವರ, ಬಸವನ ಬಸವಣ್ಣವರ ಆರಾಧ್ಯ ದೈವ ಶಿವ, ಕೂಡಲ ಸಂಗಮ, ಅವನು ಅವನ ಹೆಸರೇ ವೇದಗಳಿಂದ ಬಂದಿದ್ದು. ಅದರಿಂದ ನಾವು ಹಿಂದ್ ಹಿಂದೂಗಳೇ ಆಗ್ತೀವಿ. ಎರಡನೇದು, ಬಸವಣ್ಣವರು ಭಕ್ತಿ ಭಂಡಾರಿ. ಕಾಯಕವೇ ಕೈಲಾಸ ಹೇಳಿಲ್ಲ, ಕಾಯಕವೇ ಕೈಲಾಸ ಹೇಳಿದ್ದು ಆಯ್ದಕ್ಕಿ ಮಾರಯ್ಯ. ಅದಕ್ಕೋಸ್ಕರ ಅವರು ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವನ್ನು ಕುರಿಸಿ ಲಿಂಗವೆಂಬ ಎಲೆಯಾಯಿತು ಅಂತ ಬರೀತಾರೆ. ಇನ್ನೊಂದರೊಳಗೆ ಚಂದ್ರಕಾಂತದ ಶಿಲೆಯಲ್ಲಿ ಜಲವಿಲ್ಲದನಕ ಶೈತ್ಯವ ತೋರೋ ಪರ್ಯಂತೋ, ಸೂರ್ಯಕಾಂತದ ಶಿಲೆಯಲ್ಲಿ ಅಗ್ನಿ ಇಲ್ಲದನಕ ಉಷ್ಣವ ತೋರೋ ಪರ್ಯಂತೋ, ಶರಣಂಗೆ ಭಕ್ತಿ ಕಾಯುವದನಕ ಕೂಡಲ ಸಂಗಮನ ಅರಿವ ಪರ್ಯಂತ ಅಂತ ಬರೀತಾರೆ. ಹಾಗಾಗಿ ಅವರು ಭಕ್ತಿ ಭಂಡಾರಿ. ಅದಕ್ಕೋಸ್ಕರ ಅವರು ಭಕ್ತ ಮಹೇಶ ಪ್ರಸಾದ ಪ್ರಾಣಲಿಂಗಿ ಶರಣ ಐಕ್ಯದಲ್ಲಿ ಭಕ್ತಿಗೆ ಪ್ರಾಮುಖ್ಯತೆ ಕೊಟ್ಟರು. ಹೀಗಾಗಿ ನಾವು ಯಾವತ್ತೂ ಹಿಂದೂಗಳೇ, ಸನಾತನಿಗಳೇ. ನಮಸ್ಕಾರ.